ಚಿತ್ತ ಈ ಮೂರು ಬೈ ಎಲೆಕ್ಷನ್ ನ ರಿಸಲ್ಟ್ ನತ್ತ ಇತ್ತು. ಅದರಲ್ಲಿ ಪ್ರಮುಖವಾಗಿ channapatna ಯಾರು ಗೆಲ್ಲಬಹುದು ಅಂತ ಈಗ ಆಲ್ರೆಡಿ ರಿಸಲ್ಟ್ ಹೊರಬಿದ್ದಿದೆ. ಯಾಕೆ ಕಾಂಗ್ರೆಸ್ಗೆ ಮಣೆ ಹಾಕಿರಬಹುದು ಮತದಾರ, ಯಾಕೆ ಮೈತ್ರಿ ಅಭ್ಯರ್ಥಿಯನ್ನ ತಿರಸ್ಕಾರ ಮಾಡಿರಬಹುದು ಅನ್ನೋದಕ್ಕೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಸಹಜವಾಗಿ ಕುಟುಂಬ ರಾಜಕಾರಣ ಮುನ್ನೆಲೆಗೆ ಬಂತು. ಕೊನೆ ಕ್ಷಣದಲ್ಲಿ ಅಭ್ಯರ್ಥಿಯ ಆಯ್ಕೆ ಆಯ್ತು. ಯಾಕಂದ್ರೆ ಕೊನೆ ಕ್ಷಣದ ತನಕ ಕೂಡ cp yogeshwar ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತಾ ಇತ್ತು. ಯಾವಾಗ ಬಿಜೆಪಿಯಿಂದ ಟಿಕೆಟ್ ಸಿಗಲ್ವಾ ಅಂತ ಗೊತ್ತಾಯ್ತು, cp yogeshwar ಆಲ್ಮೋಸ್ಟ್ ಕಾಂಗ್ರೆಸ್ಗೆ ಜಂಪ್ ಆಗ್ಬಿಟ್ರು. ಹಾಗಾಗಿ nikhil kumaraswamy ವಲ್ಲದ ಮನಸ್ಸಲ್ಲಿ ಅಖಾಡ ಕಿಳಿಬೇಕಾದಂತ ಅನಿವಾರ್ಯತೆ ಆಯ್ತು. ಹಾಗಾಗಿ ಯಾವುದೇ ರೀತಿಯ ಸಿದ್ಧತೆಗಳು nikhil kumaraswamy ಅವರಿಂದ ಆಗಿರ್ಲಿಲ್ಲ ಕ್ಷೇತ್ರದಲ್ಲಿ ಅಂತ. ಮತ್ತೊಂದು ವಿಚಾರ ಕೇಳೋದಕ್ಕೆ ಸಿಗ್ತಾ ಇರೋದು, channapatna ದ ಶಾಸಕ ಸ್ಥಾನಕ್ಕೆ HD Kumaraswamy ಅವರು ರಾಜೀನಾಮೆ ನೀಡಿದ್ದೆ ಆ ಭಾಗದ ಜನರಿಗೆ ಅಸಮಾಧಾನವನ್ನ ತಂದ್ಬಿಟ್ಟಿದೆ. ಬೇಕಾಗಿತ್ತಾ ನೀವು ಅಧಿಕಾರಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತೀರಾ, ನಿಮ್ಮನ್ನ ಆಯ್ಕೆ ಮಾಡಿದ್ದೀವಿ ಅಂದ್ರೆ ಕ್ಷೇತ್ರದ ಜನತೆ ಬಗ್ಗೆ, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಬದಲಾಗಿ ಪಕ್ಷವನ್ನ ಉಳಿಸ್ಕೊಳ್ಬೇಕು, ಅಧಿಕಾರ ಬೇಕು ಅಂತ ರಾಜೀನಾಮೆ ಕೊಟ್ರಿ ಅನ್ನುವಂತಹ ವಿಚಾರವನ್ನ ಅನೇಕ ಮತದಾರರು ಅಲ್ಲಿ ಚರ್ಚೆ ಮಾಡಿದ್ದು ಕೂಡ ಉಂಟು. ಹಾಗಾಗಿ ಅದು ಕೂಡ ಮೈತ್ರಿ ಅಭ್ಯರ್ಥಿಯ ಸೋಲಿಗೆ ಕಾರಣ ಆಗಿರಬಹುದು ಅಂತ. ಎರಡು ಬಾರಿ ಶಾಸಕರಾಗಿದ್ರು ಕೂಡ HD Kumaraswamy ಅವರು ಕ್ಷೇತ್ರಕ್ಕೆ ಬರಲಿಲ್ಲ ಅನ್ನುವಂತಹ ಬೇಸರ ಕೂಡ ಮತದಾರನ ಬೆಂಬಿಡದೆ ಕಾಡಿದೆ. ಎರಡೆರಡು ಬಾರಿ ಶಾಸಕರಾದ್ರೂ ಕೂಡ ಕ್ಷೇತ್ರದ ಕಡೆ ಬರ್ಲಿಲ್ಲ, ಒಲವು ತೋರಿಸ್ಲಿಲ್ಲ, ಕ್ಷೇತ್ರ ಜನತೆಯನ್ನ ಮಾತನಾಡಿಸ್ಲಿಲ್ಲ, ಅಭಿವೃದ್ಧಿ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳಿಲ್ಲ ಅನ್ನೋದು ಕೂಡ ಬೇಸರಕ್ಕೆ ಕಾರಣ ಆಗಿದೆ ಅನ್ನುವಂತಹ ವಿಚಾರ. ಮತ್ತೊಂದನ್ನ ಗಮನಿಸಬೇಕು, ಯೋಗೇಶ್ವರ್ಗೆ ಟಿಕೆಟ್ ಕೊಡದ ಅನುಕಂಪ ನಿಖಿಲ್ ಅವ್ರಿಗೆ ಮೈನಸ್ ಆಗ್ಬಿಟ್ಟಿದೆ. ಕಾರಣ ನಿಮ್ಗೆಲ್ಲ ನೆನಪಿರಬಹುದು, ಲೋಕಸಭೆ ಚುನಾವಣೆಯಲ್ಲಿ ಡಾಕ್ಟರ್ CN Manjunath ಅವರನ್ನ ಗೆಲ್ಲಿಸ್ಕೊಂಡ್ ಬಂದ್ರೆ channapatna ನಿನಗೆ ಬಿಟ್ಕೊಡ್ತೀನಿ ಅಂತ ಇದೇ HD Kumaraswamy ಅವರು ಹೇಳಿದ್ರು. ಕೊನೆ ಕ್ಷಣದಲ್ಲಿ ಅವ್ರಿಗೆ ಟಿಕೆಟ್ ಕೊಡೋದಕ್ಕೆ ನಿರಾಕರಣೆ ಆಗ್ಬಿಡುತ್ತಲ್ಲ, ಇದು ಕೂಡ nikhil kumaraswamy ಅವರ ಸೋಲಿಗೆ ಕಾರಣ ಆಗಿರಬಹುದು. ಆ ಅನುಕಂಪ ಮೋಸ್ಟ್ಲಿ cp yogeshwar ಅವರಿಗೆ ವರದಾನ ಆಗಿರಬಹುದು ಅನ್ನುವಂತಹ ಲೆಕ್ಕಾಚಾರಗಳು ನೋಡೋದಕ್ಕೆ ಸಿಗ್ತಾ ಇದೆ. ತಳಮಟ್ಟದಲ್ಲಿ ಬಿಜೆಪಿಯಿಂದ ಹೆಚ್ಚಿನ ಸಹಕಾರ ಸಿಗದಿರುವ ಸಾಧ್ಯತೆ ಕೂಡ ಇದೆ. ಎಕ್ಸಾಕ್ಟ್ಲಿ ಇದೊಂದು ಅಂಶ ಯಾವಾಗ ಟಿಕೆಟ್ ಘೋಷಣೆ ಆಯ್ತು ಆಗಲೇ ಮುನ್ನೆಲೆಗೆ ಬಂದ್ಬಿಟ್ಟಿತ್ತು. ಕಾರಣ ಮೈತ್ರಿ, ದೊಡ್ಡ ದೊಡ್ಡ ನಾಯಕರು ಮೈತ್ರಿ ಮಾಡ್ಕೊಂಡ್ರು ಕೂಡ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶ ಕೊಟ್ಟರು ಕೂಡ ತಳಮಟ್ಟದ ಕಾರ್ಯಕರ್ತರು, ಸ್ಥಳೀಯವಾಗಿ ಮುಖಂಡರು ಕೆಲಸ ಮಾಡಬಹುದಾ ಮೈತ್ರಿ ಪರವಾಗಿ, nikhil kumaraswamy ಅವರ ಪರವಾಗಿ ಅನ್ನುವಂಥ ಡೌಟ್ ಇತ್ತು. ಖಂಡಿತ ಅದು ಸಾಧ್ಯ ಆಗಿಲ್ಲ, ಅವ್ರು ಕೆಲಸ ಮಾಡ್ಲೇ ಇಲ್ಲ ತಳಮಟ್ಟದಲ್ಲಿ ಅನ್ನುವಂಥ ವಿಚಾರಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಅದೇ ರೀತಿ ನಿಮ್ಗೆಲ್ಲ ಗೊತ್ತಿರಬಹುದು, ಜೆಡಿಎಸ್ಗೆ ಹಿನ್ನಡೆ ಆಗೋದಕ್ಕೆ ಪ್ರಜ್ವಲ್ ರೇವಣ್ಣ ವಿರುದ್ಧದ ಕೇಸ್ ಕೂಡ ಮೈನಸ್ ಆಗಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಒಟ್ಟಲ್ಲಿ ರೇವಣ್ಣ ಅವರ ಕುಟುಂಬ ಇತ್ತೀಚೆಗೆ ಕಾಣಿಸ್ಕೊಂಡಿರುವಂತಹ ರೀತಿ ಜನರ ಮನಸ್ಸಲ್ಲಿ ಬೇರೆ ರೀತಿಯ ಭಾವನೆಯನ್ನ ಮೂಡಿಸ್ಬಿಟ್ಟಿದೆ. ಹಾಗಾಗಿ ಒಂದ್ ಕಡೆ ಕುಟುಂಬ ರಾಜಕಾರಣ, ಅವ್ರದೇ ಫ್ಯಾಮಿಲಿಯವ್ರಿಗೆ ಪದೇ ಪದೇ ಟಿಕೆಟ್ ಕೊಡೋದು, ಯಾಕೆ ಗೆಲ್ಲಿಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಮತದಾರ ಇದ್ನಾ ಅನ್ನುವಂಥ ಪ್ರಶ್ನೆ. ಯೋಗೇಶ್ವರ್ಗೆ ಎರಡು ಬಾರಿ ಸೋಲಿನ ಅನುಕಂಪ ಕೈ ಹಿಡಿದಿರುವ ಸಾಧ್ಯತೆ ಇದೆ. ಎರಡು ಬಾರಿ ಸೋಲು ಬಿಟ್ರೆ ಎಲ್ಲಾ ಪಕ್ಷದ ಚಿಹ್ನೆ ಇಡೀ ಕೂಡ cp yogeshwar ಗೆದ್ದಿರುವಂತಹ ಇತಿಹಾಸ ಇದೆ. ಗೆದ್ದಾಗ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ. ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಆಧುನಿಕ ಭಗೀರಥ ಅಂತ cp yogeshwar ಅವ್ರನ್ನ ಕರೀತಾರೆ. ಅದೆಲ್ಲ ಅನುಕಂಪ ಕೂಡ cp ಯೋಗೇಶ್ವರ್ಗೆ ಪ್ಲಸ್ ಆಗಿರುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅದೇ ರೀತಿ ಮತ್ತೊಂದು ರೀಸನ್ ಅನ್ನ ಗಮನಿಸೋಣ. ಲೋಕಸಭಾ ಕ್ಷೇತ್ರದ ಸೋಲಿನ ಬಳಿಕ DK brothers full alert ಆಗ್ಬಿಟ್ಟಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಬೈ ಎಲೆಕ್ಷನ್ ದಿನಾಂಕ ಘೋಷಣೆ ಆಗೋಕ್ಕೂ ಮೊದಲಿನಿಂದಲೇ ಕೂಡ DK brothers ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ರು, ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಒತ್ತು ಕೊಟ್ಟಿದ್ರು, ಒಟ್ಟಲ್ಲಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು, ಅಲರ್ಟ್ ಆದ್ರು. ಗೇಮ್ ಪ್ಲಾನ್ಗಳು ಕೂಡ ಅಲ್ಲಿ ಸಖತ್ತು ವರ್ಕೌಟ್ ಆಗಿದೆ. ಅದೆಲ್ಲವೂ ಕೂಡ ಕಾಂಗ್ರೆಸ್ಗೆ ವರದಾನ ಆಗಿದೆ ಅನ್ನುವಂತಹ ವಿಚಾರ. ಎಷ್ಟರ ಮಟ್ಟಿಗೆ ಅಂದ್ರೆ ನಾನೇ ಅಭ್ಯರ್ಥಿ ಅನ್ನೋ ಹೇಳಿಕೆಯಿಂದ ಕೂಡ ನಾವು ಗಮನಿಸ್ತಾ ಬಂದ್ವಿ ಏನೆಲ್ಲ ಬೆಳವಣಿಗೆಗಳಿಗೆ ಕಾಂಗ್ರೆಸ್ ಪಾಳಿಯ ಆ ಭಾಗದಲ್ಲಿ ಸಾಕ್ಷಿ ಆಯಿತು ಅಂತ. ಮತ್ತೊಂದು ವಿಚಾರವನ್ನ ಕೂಡ ಗಮನಿಸೋಣ. channapatna ಕ್ಷೇತ್ರ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು DK brothers. ಆರಂಭದಿಂದಲೂ ನಾವು ಹೇಳ್ತಾ ಇದ್ವಿ, ಎಲ್ಲಿ ಕಳೆದುಕೊಂಡಿದ್ದೀವೋ ಅಲ್ಲೇ ಪಡೆದುಕೊಳ್ಳಬೇಕು ಅನ್ನುವಂತಹ ಶಪಥವನ್ನ DK brothers ಮಾಡ್ಬಿಟ್ಟಿದ್ರು. ಹಾಗಾಗಿ ಬಹಳ ಪ್ರತಿಷ್ಠೆಯಾಗಿ channapatnaವನ್ನ dk shivakumar ತೆಗೆದುಕೊಂಡಿದ್ರು ಅನ್ನೋದು ಬಹಳ ಸ್ಪಷ್ಟ. ಮತ್ತೊಂದು ವಿಚಾರ, ಅವರ ಆಸೆ ಇದ್ದಿದ್ದಷ್ಟೇ, ಹೈಕಮಾಂಡ್ ಮುಂದೆ ಸಪೋಸ್ ಇದನ್ನ ಸೋತ್ರೆ ಅವರ ಸಿಎಂ ಆಗುವ ಕನಸು ಕೂಡ ಆ ದಾರಿ ಕ್ಲೋಸ್ ಆಗ್ಬಿಡ್ತಿತ್ತು. ಬಟ್ ಈಗ ಅದೆಲ್ಲದಕ್ಕೂ ಕೂಡ ಅವಕಾಶ ಮಾಡಿಕೊಡೋ ನಿಟ್ಟಿನಲ್ಲಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ ಅಂತ. ಮತ್ತೊಂದು ವಿಚಾರ, ಒಕ್ಕಲಿಗ ಮತಗಳು ಜೆಡಿಎಸ್ಗೆ ನಿರೀಕ್ಷಿತ ಮಟ್ಟದಲ್ಲಿ ಸಿಗಲಿಲ್ಲ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಕಾಂಗ್ರೆಸ್ ನಾಯಕರು ಕೂಡ ಆರಂಭದಿಂದಲೂ ಹೇಳ್ತಾ ಇದ್ರು, ಒಕ್ಕಲಿಗ ನಾಯಕ ದೇವೇಗೌಡರು ಇದ್ರೂ ಕೂಡ ಅಷ್ಟು ಒಕ್ಕಲಿಗ ಮತಗಳು ಕೂಡ ಜೆಡಿಎಸ್ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ, ಬದಲಾಗಿ ಕಾಂಗ್ರೆಸ್ ಜೊತೆಯಲ್ಲೂ ಕೂಡ ಇದೆ ಅನ್ನೋದು. ಹಾಗಾಗಿ ಒಂದಷ್ಟು ಓಟ್ಗಳು ಚಿತ್ತ ಈ ಮೂರು ಬೈ ಎಲೆಕ್ಷನ್ ನ ರಿಸಲ್ಟ್ ನತ್ತ ಇತ್ತು. ಅದರಲ್ಲಿ ಪ್ರಮುಖವಾಗಿ channapatna ಯಾರು ಗೆಲ್ಲಬಹುದು ಅಂತ ಈಗ ಆಲ್ರೆಡಿ ರಿಸಲ್ಟ್ ಹೊರಬಿದ್ದಿದೆ. ಯಾಕೆ ಕಾಂಗ್ರೆಸ್ಗೆ ಮಣೆ ಹಾಕಿರಬಹುದು ಮತದಾರ, ಯಾಕೆ ಮೈತ್ರಿ ಅಭ್ಯರ್ಥಿಯನ್ನ ತಿರಸ್ಕಾರ ಮಾಡಿರಬಹುದು ಅನ್ನೋದಕ್ಕೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಸಹಜವಾಗಿ ಕುಟುಂಬ ರಾಜಕಾರಣ ಮುನ್ನೆಲೆಗೆ ಬಂತು. ಕೊನೆ ಕ್ಷಣದಲ್ಲಿ ಅಭ್ಯರ್ಥಿಯ ಆಯ್ಕೆ ಆಯ್ತು. ಯಾಕಂದ್ರೆ ಕೊನೆ ಕ್ಷಣದ ತನಕ ಕೂಡ cp yogeshwar ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತಾ ಇತ್ತು. ಯಾವಾಗ ಬಿಜೆಪಿಯಿಂದ ಟಿಕೆಟ್ ಸಿಗಲ್ವಾ ಅಂತ ಗೊತ್ತಾಯ್ತು, cp yogeshwar almost ಕಾಂಗ್ರೆಸ್ಗೆ ಜಂಪ್ ಆಗ್ಬಿಟ್ರು. ಹಾಗಾಗಿ nikhil kumaraswamy ವಲ್ಲದ ಮನಸ್ಸಲ್ಲಿ ಅಖಾಡ ಕಿಳಿಬೇಕಾದಂತ ಅನಿವಾರ್ಯತೆ ಆಯ್ತು. ಹಾಗಾಗಿ ಯಾವುದೇ ರೀತಿಯ ಸಿದ್ಧತೆಗಳು nikhil kumaraswamy ಅವರಿಂದ ಆಗಿರ್ಲಿಲ್ಲ ಕ್ಷೇತ್ರದಲ್ಲಿ ಅಂತ. ಮತ್ತೊಂದು ವಿಚಾರ ಕೇಳೋದಕ್ಕೆ ಸಿಗ್ತಾ ಇರೋದು, channapatnaದ ಶಾಸಕ ಸ್ಥಾನಕ್ಕೆ HD Kumaraswamy ಅವರು ರಾಜೀನಾಮೆ ನೀಡಿದ್ದೆ ಆ ಭಾಗದ ಜನರಿಗೆ ಅಸಮಾಧಾನವನ್ನ ತಂದ್ಬಿಟ್ಟಿದೆ. ಬೇಕಾಗಿತ್ತಾ ನೀವು ಅಧಿಕಾರಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತೀರಾ, ನಿಮ್ಮನ್ನ ಆಯ್ಕೆ ಮಾಡಿದ್ದೀವಿ ಅಂದ್ರೆ ಕ್ಷೇತ್ರದ ಜನತೆ ಬಗ್ಗೆ, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಬದಲಾಗಿ ಪಕ್ಷವನ್ನ ಉಳಿಸ್ಕೊಳ್ಬೇಕು, ಅಧಿಕಾರ ಬೇಕು ಅಂತ ರಾಜೀನಾಮೆ ಕೊಟ್ರಿ ಅನ್ನುವಂತಹ ವಿಚಾರವನ್ನ ಅನೇಕ ಮತದಾರರು ಅಲ್ಲಿ ಚರ್ಚೆ ಮಾಡಿದ್ದು ಕೂಡ ಉಂಟು. ಹಾಗಾಗಿ ಅದು ಕೂಡ ಮೈತ್ರಿ ಅಭ್ಯರ್ಥಿಯ ಸೋಲಿಗೆ ಕಾರಣ ಆಗಿರಬಹುದು ಅಂತ. ಎರಡು ಬಾರಿ ಶಾಸಕರಾಗಿದ್ರು ಕೂಡ HD Kumaraswamy ಅವರು ಕ್ಷೇತ್ರಕ್ಕೆ ಬರಲಿಲ್ಲ ಅನ್ನುವಂತಹ ಬೇಸರ ಕೂಡ ಮತದಾರನ ಬೆಂಬಿಡದೆ ಕಾಡಿದೆ. ಎರಡೆರಡು ಬಾರಿ ಶಾಸಕರಾದ್ರೂ ಕೂಡ ಕ್ಷೇತ್ರದ ಕಡೆ ಬರ್ಲಿಲ್ಲ, ಒಲವು ತೋರಿಸ್ಲಿಲ್ಲ, ಕ್ಷೇತ್ರ ಜನತೆಯನ್ನ ಮಾತನಾಡಿಸ್ಲಿಲ್ಲ, ಅಭಿವೃದ್ಧಿ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳಿಲ್ಲ ಅನ್ನೋದು ಕೂಡ ಬೇಸರಕ್ಕೆ ಕಾರಣ ಆಗಿದೆ ಅನ್ನುವಂತಹ ವಿಚಾರ. ಮತ್ತೊಂದನ್ನ ಗಮನಿಸಬೇಕು, ಯೋಗೇಶ್ವರ್ಗೆ ಟಿಕೆಟ್ ಕೊಡದ ಅನುಕಂಪ ನಿಖಿಲ್ ಅವ್ರಿಗೆ ಮೈನಸ್ ಆಗ್ಬಿಟ್ಟಿದೆ. ಕಾರಣ ನಿಮ್ಗೆಲ್ಲ ನೆನಪಿರಬಹುದು, ಲೋಕಸಭೆ ಚುನಾವಣೆಯಲ್ಲಿ ಡಾಕ್ಟರ್ CN Manjunath ಅವರನ್ನ ಗೆಲ್ಲಿಸ್ಕೊಂಡ್ ಬಂದ್ರೆ channapatna ನಿನಗೆ ಬಿಟ್ಕೊಡ್ತೀನಿ ಅಂತ ಇದೇ HD Kumaraswamy ಅವರು ಹೇಳಿದ್ರು. ಕೊನೆ ಕ್ಷಣದಲ್ಲಿ ಅವ್ರಿಗೆ ಟಿಕೆಟ್ ಕೊಡೋದಕ್ಕೆ ನಿರಾಕರಣೆ ಆಗ್ಬಿಡುತ್ತಲ್ಲ, ಇದು ಕೂಡ nikhil kumaraswamy ಸೋಲಿಗೆ ಕಾರಣ ಆಗಿರಬಹುದು. ಆ ಅನುಕಂಪ ಮೋಸ್ಟ್ಲಿ cp yogeshwar ಅವರಿಗೆ ವರದಾನ ಆಗಿರಬಹುದು ಅನ್ನುವಂತಹ ಲೆಕ್ಕಾಚಾರಗಳು ನೋಡೋದಕ್ಕೆ ಸಿಗ್ತಾ ಇದೆ. ತಳಮಟ್ಟದಲ್ಲಿ ಬಿಜೆಪಿಯಿಂದ ಹೆಚ್ಚಿನ ಸಹಕಾರ ಸಿಗದಿರುವ ಸಾಧ್ಯತೆ ಕೂಡ ಇದೆ. ಎಕ್ಸಾಕ್ಟ್ಲಿ ಇದೊಂದು ಅಂಶ ಯಾವಾಗ ಟಿಕೆಟ್ ಘೋಷಣೆ ಆಯಿತು ಆಗಲೇ ಮುನ್ನೆಲೆಗೆ ಬಂದ್ಬಿಟ್ಟಿತ್ತು. ಕಾರಣ ಮೈತ್ರಿ. ದೊಡ್ಡ ದೊಡ್ಡ ನಾಯಕರು ಮೈತ್ರಿ ಮಾಡ್ಕೊಂಡ್ರು ಕೂಡ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶ ಕೊಟ್ಟರು ಕೂಡ ತಳಮಟ್ಟದ ಕಾರ್ಯಕರ್ತರು, ಸ್ಥಳೀಯವಾಗಿ ಮುಖಂಡರು ಕೆಲಸ ಮಾಡಬಹುದಾ ಮೈತ್ರಿ ಪರವಾಗಿ, nikhil kumaraswamy ಅವರ ಪರವಾಗಿ ಅನ್ನುವಂಥ ಡೌಟ್ ಇತ್ತು. ಖಂಡಿತ ಅದು ಸಾಧ್ಯ ಆಗಿಲ್ಲ, ಅವ್ರು ಕೆಲಸ ಮಾಡ್ಲೇ ಇಲ್ಲ ತಳಮಟ್ಟದಲ್ಲಿ ಅನ್ನುವಂಥ ವಿಚಾರಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಅದೇ ರೀತಿ ನಿಮ್ಗೆಲ್ಲ ಗೊತ್ತಿರಬಹುದು, ಜೆಡಿಎಸ್ಗೆ ಹಿನ್ನಡೆ ಆಗೋದಕ್ಕೆ ಪ್ರಜ್ವಲ್ ರೇವಣ್ಣ ವಿರುದ್ಧದ ಕೇಸ್ ಕೂಡ ಮೈನಸ್ ಆಗಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಒಟ್ಟಲ್ಲಿ ರೇವಣ್ಣ ಅವರ ಕುಟುಂಬ ಇತ್ತೀಚೆಗೆ ಕಾಣಿಸ್ಕೊಂಡಿರುವಂತಹ ರೀತಿ ಜನರ ಮನಸ್ಸಲ್ಲಿ ಬೇರೆ ರೀತಿಯ ಭಾವನೆಯನ್ನ ಮೂಡಿಸ್ಬಿಟ್ಟಿದೆ. ಹಾಗಾಗಿ ಒಂದ್ ಕಡೆ ಕುಟುಂಬ ರಾಜಕಾರಣ, ಅವ್ರದೇ ಫ್ಯಾಮಿಲಿಯವರಿಗೆ ಪದೇ ಪದೇ ಟಿಕೆಟ್ ಕೊಡೋದು ಯಾಕೆ ಗೆಲ್ಲಿಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಮತದಾರ ಇದ್ನಾ ಅನ್ನುವಂಥ ಪ್ರಶ್ನೆ. ಯೋಗೇಶ್ವರ್ಗೆ ಎರಡು ಬಾರಿ ಸೋಲಿನ ಅನುಕಂಪ ಕೈ ಹಿಡಿದಿರುವ ಸಾಧ್ಯತೆ ಇದೆ. ಎರಡು ಬಾರಿ ಸೋಲು ಬಿಟ್ರೆ ಎಲ್ಲಾ ಪಕ್ಷದ ಚಿಹ್ನೆಯಡಿ ಕೂಡ cp yogeshwar ಗೆದ್ದಿರುವಂತಹ ಇತಿಹಾಸ ಇದೆ. ಗೆದ್ದಾಗ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ. ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಆಧುನಿಕ ಭಗೀರಥ ಅಂತ cp yogeshwar ಅವ್ರನ್ನ ಕರೀತಾರೆ. ಅದೆಲ್ಲ ಅನುಕಂಪ ಕೂಡ ಸಿಪಿ ಯೋಗೇಶ್ವರ್ಗೆ ಪ್ಲಸ್ ಆಗಿರುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅದೇ ರೀತಿ ಮತ್ತೊಂದು ರೀಸನ್ ಅನ್ನ ಗಮನಿಸೋಣ. ಲೋಕಸಭಾ ಕ್ಷೇತ್ರದ ಸೋಲಿನ ಬಳಿಕ DK brothers full alert ಆಗ್ಬಿಟ್ಟಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಬೈ ಎಲೆಕ್ಷನ್ ದಿನಾಂಕ ಘೋಷಣೆ ಆಗೋಕ್ಕೂ ಮೊದಲಿನಿಂದಲೇ ಕೂಡ DK brothers ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ರು, ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಒತ್ತು ಕೊಟ್ಟಿದ್ರು, ಒಟ್ಟಲ್ಲಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು, ಅಲರ್ಟ್ ಆದ್ರು. ಗೇಮ್ ಪ್ಲಾನ್ಗಳು ಕೂಡ ಅಲ್ಲಿ ಸಖತ್ತು ವರ್ಕೌಟ್ ಆಗಿದೆ. ಅದೆಲ್ಲವೂ ಕೂಡ ಕಾಂಗ್ರೆಸ್ಗೆ ವರದಾನ ಆಗಿದೆ ಅನ್ನುವಂತಹ ವಿಚಾರ. ಎಷ್ಟರ ಮಟ್ಟಿಗೆ ಅಂದ್ರೆ ನಾನೇ ಅಭ್ಯರ್ಥಿ ಅನ್ನೋ ಹೇಳಿಕೆಯಿಂದ ಕೂಡ ನಾವು ಗಮನಿಸ್ತಾ ಬಂದ್ವಿ ಏನೆಲ್ಲ ಬೆಳವಣಿಗೆಗಳಿಗೆ ಕಾಂಗ್ರೆಸ್ ಪಾಳಿಯ ಆ ಭಾಗದಲ್ಲಿ ಸಾಕ್ಷಿ ಆಯಿತು ಅಂತ. ಮತ್ತೊಂದು ವಿಚಾರವನ್ನ ಕೂಡ ಗಮನಿಸೋಣ. channapatna ಕ್ಷೇತ್ರ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು DK brothers. ಆರಂಭದಿಂದಲೂ ನಾವು ಹೇಳ್ತಾ ಇದ್ವಿ, ಎಲ್ಲಿ ಕಳೆದುಕೊಂಡಿದ್ದೀವೋ ಅಲ್ಲೇ ಪಡೆದುಕೊಳ್ಳಬೇಕು ಅನ್ನುವಂತಹ ಶಪಥವನ್ನ DK brothers ಮಾಡ್ಬಿಟ್ಟಿದ್ರು. ಹಾಗಾಗಿ ಬಹಳ ಪ್ರತಿಷ್ಠೆಯಾಗಿ channapatnaವನ್ನ dk shivakumar ತೆಗೆದುಕೊಂಡಿದ್ರು ಅನ್ನೋದು ಬಹಳ ಸ್ಪಷ್ಟ. ಮತ್ತೊಂದು ವಿಚಾರ, ಅವರ ಆಸೆ ಇದ್ದಿದ್ದಷ್ಟೇ, ಹೈಕಮಾಂಡ್ ಮುಂದೆ ಸಪೋಸ್ ಇದನ್ನ ಸೋತ್ರೆ ಅವರ ಸಿಎಂ ಆಗುವ ಕನಸು ಕೂಡ ಆ ದಾರಿ ಕ್ಲೋಸ್ ಆಗ್ಬಿಡ್ತಿತ್ತು. ಬಟ್ ಈಗ ಅದೆಲ್ಲದಕ್ಕೂ ಕೂಡ ಅವಕಾಶ ಮಾಡಿಕೊಡೋ ನಿಟ್ಟಿನಲ್ಲಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ ಅಂತ. ಮತ್ತೊಂದು ವಿಚಾರ, ಒಕ್ಕಲಿಗ ಮತಗಳು ಜೆಡಿಎಸ್ಗೆ ನಿರೀಕ್ಷಿತ ಮಟ್ಟದಲ್ಲಿ ಸಿಗಲಿಲ್ಲ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಕಾಂಗ್ರೆಸ್ ನಾಯಕರು ಕೂಡ ಆರಂಭದಿಂದಲೂ ಹೇಳ್ತಾ ಇದ್ರು, ಒಕ್ಕಲಿಗ ನಾಯಕ ದೇವೇಗೌಡರು ಇದ್ರೂ ಕೂಡ ಅಷ್ಟು ಒಕ್ಕಲಿಗ ಮತಗಳು ಕೂಡ ಜೆಡಿಎಸ್ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ, ಬದಲಾಗಿ ಕಾಂಗ್ರೆಸ್ ಜೊತೆಯಲ್ಲೂ ಕೂಡ ಇದೆ ಅನ್ನೋದು. ಹಾಗಾಗಿ ಒಂದಷ್ಟು ಓಟ್ಗಳು ಚಿತ್ತ ಈ ಮೂರು ಬೈ ಎಲೆಕ್ಷನ್ ನ ರಿಸಲ್ಟ್ ನತ್ತ ಇತ್ತು. ಅದರಲ್ಲಿ ಪ್ರಮುಖವಾಗಿ channapatna ಯಾರು ಗೆಲ್ಲಬಹುದು ಅಂತ ಈಗ ಆಲ್ರೆಡಿ ರಿಸಲ್ಟ್ ಹೊರಬಿದ್ದಿದೆ. ಯಾಕೆ ಕಾಂಗ್ರೆಸ್ಗೆ ಮಣೆ ಹಾಕಿರಬಹುದು ಮತದಾರ, ಯಾಕೆ ಮೈತ್ರಿ ಅಭ್ಯರ್ಥಿಯನ್ನ ತಿರಸ್ಕಾರ ಮಾಡಿರಬಹುದು ಅನ್ನೋದಕ್ಕೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಸಹಜವಾಗಿ ಕುಟುಂಬ ರಾಜಕಾರಣ ಮುನ್ನೆಲೆಗೆ ಬಂತು, ಕೊನೆ ಕ್ಷಣದಲ್ಲಿ ಅಭ್ಯರ್ಥಿಯ ಆಯ್ಕೆ ಆಯ್ತು. ಯಾಕಂದ್ರೆ ಕೊನೆ ಕ್ಷಣದ ತನಕ ಕೂಡ cp yogeshwar ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತಾ ಇತ್ತು. ಯಾವಾಗ ಬಿಜೆಪಿಯಿಂದ ಟಿಕೆಟ್ ಸಿಗಲ್ವಾ ಅಂತ ಗೊತ್ತಾಯ್ತು. cp yogeshwar almost ಕಾಂಗ್ರೆಸ್ಗೆ ಜಂಪ್ ಆಗ್ಬಿಟ್ರು. ಹಾಗಾಗಿ nikhil kumaraswamy ವಲ್ಲದ ಮನಸ್ಸಲ್ಲಿ ಅಖಾಡಕ್ಕಿಳಿಬೇಕಾದ.